ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sai ashwin. ಇವತ್ತು ನಿನ್ನೆಯಿಂದ ನಾವು ತಿಥಿಗಳ ಬಗ್ಗೆ ಮಾತಾಡ್ತಾ ಬರ್ತಿದ್ವಿ. ನಿನ್ನೆ ಪ್ರತಿಪಾದ ತಿಥಿ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸಿದ್ದೆ. ಹಾಗೆ ಇವತ್ತು ದ್ವಿತೀಯ ತಿಥಿ. ದ್ವಿತೀಯ ತಿಥಿ ಅಂದರೆ ಬಿದಿಗೆ ತಿಥಿ ಅಂತ ಕೂಡ ಈ ತಿಥಿಯನ್ನು ಕರೀತಾರೆ. ಈ ತಿಥಿ ಶೂನ್ಯ ದೋಷ ಅಂದರೆ ಏನು, ತಿಥಿ ಶೂನ್ಯ ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಹಾಗೆ ಒಂದೊಂದು ತಿಥಿಯಲ್ಲಿ ಹುಟ್ಟಿದವರು ಎರಡೆರಡು ರಾಶಿ ತಿಥಿ ಶೂನ್ಯವಾಗುತ್ತೆ. ಹಾಗೆ ಪೌರ್ಣಮಿಯಲ್ಲಿ ಯಾರು ಜನಿಸ್ತಾರೋ, ಅಮಾವಾಸ್ಯೆಯಲ್ಲಿ ಯಾರು ಜನಿಸ್ತಾರೋ ಅವರಿಗೆ ತಿಥಿ ಶೂನ್ಯ ಅನ್ನೋದು ಇರಲ್ಲ. ಹಾಗೆ ದ್ವಿತೀಯ ತಿಥಿಯಲ್ಲಿ ಹುಟ್ಟಿದವರ ಜೀವನ ಹೇಗಿರುತ್ತೆ, ಅವರ ವಿಧಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಯಾರು ಚತುರ್ದಶಿ ತಿಥಿಯಲ್ಲಿ ಹುಡ್ತಾರೋ ಅವರಿಗೆ ನಾಲ್ಕು ರಾಶಿ ಅವರಿಗೆ ನಾಲ್ಕು ರಾಶಿ ಮಂಡಲ ಬಂದು ತಿಥಿ ಶೂನ್ಯವಾಗುತ್ತೆ. ಈಗ ದ್ವಿತೀಯ ತಿಥಿ ಅಂದರೆ ಬಿದಿಗೆ ತಿಥಿ ಅಂತ ಕೂಡ ಇದನ್ನು ಕರೀತಾರೆ. ಈ ತಿಥಿಯಲ್ಲಿ ಯಾರು ಜನಿಸ್ತಾರೋ ಅವರ ವಿಧಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಮೊದಲನೇದಾಗಿ ಅವ್ರ ಕುಟುಂಬದಲ್ಲಿರೋ ವ್ಯಕ್ತಿಗಳೇ ಅವರಿಗೆ ಆಗಲ್ಲ. ಫ್ಯಾಮ್ಲಿ ಫ್ಯಾಮ್ಲಿಯಲ್ಲಿ ರಿಲೇಷನ್ಶಿಪ್ ಅವರಿಗೆ ಚೆನ್ನಾಗಿರಲ್ಲ. ಅವರಿಗೆ ಸಪೋರ್ಟಿಗೆ ಅವ್ರ ಅಣ್ಣ ತಮ್ಮಂದ್ರು ಖಂಡಿತ ಬರಲ್ಲ. ಯಾಕಂದರೆ ಅಣ್ಣ ತಮ್ಮ ಅಣ್ಣ ತಮ್ಮಂದ್ರು ಅವರಿಗೆ ವೈರತ್ವ ತೋರಿಸ್ತಾರೆ. ಇದು ಸಾಕಷ್ಟು ಜನ ಜಾತಕದಲ್ಲಿ ನೀವು ನೋಡ್ಬೋದು. ದ್ವಿತೀಯ ತಿಥಿಯಲ್ಲಿ ಯಾರು ಹುಡ್ತಾರೋ ಅವರು ಅಣ್ಣ ತಮ್ಮಂದ್ರೆ ಅವರಿಗೆ ಎಗ್ನೆಸ್ಟ್ ಆಗಿಬಿಡ್ತಾರೆ. ಆಮೇಲೆ ಅವರ ತಂದೆನೇ ಅವರಿಗೆ ಸಪೋರ್ಟ್ ಮಾಡಲ್ಲ. ಅವರ ತಮ್ಮಂಗೆ ಆಸ್ತಿ ಬಂದು ಅವರಿಗೆ ಕೊಟ್ಬಿಡೋದು. ಇವರಿಗೆ ಒಂದು ರೂಪಾಯಿ ತಂದೆ ಪೂರ್ವಜರ ಆಸ್ತಿ ಅನ್ನೋದು ಇವರಿಗೆ ಖಂಡಿತ ಬರಲ್ಲ. ಯಾರೆಲ್ಲ ಬಿದಿಗೆ ತಿಥಿಯಲ್ಲಿ ಜನಿಸ್ತಾರೋ ಅವರಿಗೆ ಪೂರ್ವಜರ ಆಸ್ತಿ ಬರಲ್ಲ. ಯಾಕಂದರೆ ತಂದೆ ಎಗನೆಸ್ಟ್ ಆಗಿರ್ತಾರೆ, ಜೊತೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದರು ಅಕ್ಕ ತಂಗಿಯರೇ ಇವರಿಗೆ ಎಗನೆಸ್ಟ್ ಆಗಿ ಬರ್ತಾರೆ ಅನ್ನೋದನ್ನು ಈ ತಿಥಿಯಲ್ಲಿ ಜನಿಸಿದವರ ವಿಧಿ ಈ ಥರ ಕೆಲಸ ಮಾಡುತ್ತೆ. ಹಾಗೆ ಇದಕ್ಕೆ ತಿಥಿ ದೋಷ ನಿವರ್ತಿ ಅನ್ನೋದು ಏನು ಇಲ್ವಾ ಅಂದರೆ ಖಂಡಿತ ನಿವರ್ತಿ ಇದೆ. ನಾನು ನಿಮಗೆ ಖಂಡಿತ ಹೇಳ್ತೀನಿ. ಈ ದೋಷ ನಿವರ್ತಿಗೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಮ ಜಾತಕವನ್ನು ನೀವು ತೋರಿಸ್ಬೋದು ನನಗೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ. ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲ ಕಳಿಸಿ ನಿಮ್ಮ ಜಾತಕ ನಾನು ನಿಮಗೆ ಹೇಳ್ತೀನಿ. ಹಾಗೆ ಇನ್ನು ಹಲವಾರು ತಿಥಿ ಬ ತಿಥಿಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಕಂಟಿನ್ಯೂ ಆಗಿ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you, ಧನ್ಯವಾದಗಳು.